ಗರುಡ ತೇರ್ ಮೇಲೆ ಹಾರಾಡಬೇಕು, ಆವಾಗ ತೇರು ಎಳೀತಾರೆ.
ಬೆಂಗಳೂರಿಂದ ಶ್ರೀರಂಗಪಟ್ಟಣಕ್ಕೆ ಜಾತ್ರೆ ನೋಡೋಕ್ಕೆ ಬಂದಿದ್ದೀನಿ. ನೋಡ್ರಿ, ದೇವ್ರ ದರ್ಶನ ಮಾಡೋದಕ್ಕೆ ಎಷ್ಟು ಕ್ಯೂ ನಿಂತಿದ್ದಾರೆ ಜನಗಳು, ಎಷ್ಟೊಂದು ಜನ ಇದ್ದಾರೆ ನೋಡ್ರಿ. ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ, ಆದಿರಂಗ. ನೋಡಿ, ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ಹೊರಡೋಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಸೂರ್ಯದೇವ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಂಜಾಯ್ ಮಾಡಿ.
ಅವ್ರು ಊದೋದ ಊದೋ ಸುಮ್ಮನೆ ಅವಾಗ ಊದೋದಲ್ಲ.
ಇರೋಣ ಇರೋಣ, ಏನು ಹೇಳ್ಬೇಕು ಅನ್ನೋದು. ಊದಣ್ಣ ಇವಾಗ. ಓ ಏನಣ್ಣ ನಿಂದು ಇಷ್ಟುದ್ದ ಹೋಗುತ್ತೆ. ಜಾತ್ರೆಗೆ ಬಂದ್ಮೇಲೆ ಒಂದು ಕನ್ನಡಕ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ? ಹಾ ಏ ಅಣ್ಣ, ನೂರು ರೂಪಾಯಿ. ನೋಡಿ ಇವಾಗ ಜಾತ್ರೆ ಥರ ಕಾಣಿಸ್ತಾ ಆಯ್ತಾ? ಇವರೇ ಕೊಟ್ಟಿದ್ದು ಕನ್ನಡಕ, ಇದು ಒಳ್ಳೆ ಜಾತ್ರೆ ಥರ ಇರಬೇಕು ಅಂತ. ಅದಕ್ಕೆ ನೋಡಿ ಇವಾಗ ಜಾತ್ರೆ ಥರ ಖಂಡಿತ ಕಾಣಿಸ್ತಾ ಇದೆ ಅನ್ಸುತ್ತೆ. ಜಾತ್ರೆ ಕನ್ನಡಕ ಹಾಕೊಂಡು ಜಾತ್ರೆಯಲ್ಲಿ ಓಡಾಡ್ತಾ ಇದ್ರೆ ಅದ್ರ ಮಜಾನೇ ಬೇರೆ, ಸಖತ್ತಾಗಿರುತ್ತೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ನನ್ನ ಹಿಂದೆ. ಜಾತ್ರೆಗೆ ಬಂದಾಗ ಸಿಕ್ಕಾಪಟ್ಟೆ ತಿಂತಿದ್ದು ಐಸ್ ಕ್ರೀಮು. ಎಷ್ಟಣ್ಣ ಐಸ್ ಕ್ರೀಮು?
ಬರೀ ಹತ್ತು ರೂಪಾಯಿ ಸರ್.
ಬರೀ ಹತ್ತು ರೂಪಾಯಿ.
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಹಂಗೆ.
ನೋಡಿ ಅಣ್ಣವ್ರು ಐಸ್ ಕ್ರೀಮ್ ಕೊಟ್ಟರು, ಈಗ ಹೊಟ್ಟೆ ತಣ್ಣಗಾಯ್ತು. ಇಲ್ಲಿಂದ ನೋಡಿ ರಂಗನಾಥ ಸ್ವಾಮಿ ಹೇಗೆ ಕಾಣಿಸ್ತಾನೆ. ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿಂತಾ ಇದ್ದು, ಆದರೆ ಆ ಐಸ್ ಕ್ರೀಮ್ ಗಾಡಿಗಳೇ ಕಾಣಿಸ್ತಾ ಇಲ್ವಲ್ಲ ಎಲ್ಲೂ. ಎಲ್ಲ ಎಲ್ಲ ತಳ್ಕೊಂಡು ಹೋಗ್ತಾ ಇದ್ರು ಅವಾಗ. ಟೆಂಪಗಳನ್ನ ಇಟ್ಕೊಬಿಟ್ಟವ್ರೆ ಐಸ್ ಕ್ರೀಮ್ ಮಾರಕ್ಕೆ. ಚಿಕ್ಕವರಿದ್ದಾಗ ಬರ್ತಾ ಇದ್ದೋ, ಹತ್ತು ಹನ್ನೆರಡು ವರ್ಷ ಇದ್ದಾಗ. ಅವಾಗ ಏನಾದರೂ ಬಂದೆ ಏನು ತಿಂತಾ ಇದ್ದೋ ಗೊತ್ತಾ? ನೋಡ್ರಿ, ಇದು ಹಸಿ ಕಡಲೆಕಾಯಿ. ಅವಾಗ ನಾವೆಲ್ಲ ಬಂದಾಗ ಇದನ್ನೇ ತಿಂತಾ ಇದ್ದಿದ್ದು. ಎಷ್ಟಮ್ಮ?
ಹತ್ತು ರೂಪಾಯಿ ಒಂದು.
ಹತ್ತು ರೂಪಾಯಿಗೆ ಒಂದು ಅಂದರೆ ಅದು ಒಂದಾ? ಸರಿ ಸರಿ, ಕೊಡಿ ಕೊಡಿ.
ಮೂರು ಕೊಡಬೇಕು.
ನೋಡಿ ಹಸಿ ಕಡಲೆಕಾಯಿ. ಎಲ್ಲರೂ ಈ ಕಡಲೆಕಾಯಿ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ, ಎಲ್ಲರೂ ನೆರಳಿದೆಯಾ ಅಂತ ನೋಡ್ತಾ ಇದ್ದೀನಿ. ಎಲ್ಲೈತಪ್ಪ ನೆರಳು? ಸುಮಾರು ನಲವತ್ತೈದು ವರ್ಷ ಆಯಿತು ಈ ಜಾತ್ರೆಗೆ ಬಂದು ನಾನು. ಹಣ್ಣು ಜೀವನನ ತೇರಿಗೆ ಎಸ್ತ್ಬಿಟ್ಟು ನಮ್ಮ ಜೀವನನ ಪಾವನ ಮಾಡ್ಕೊಬೋಣ. ವಾ ಎಲ್ಲ ಎತ್ತ ಬಿದ್ದೈತಲ್ಲಪ್ಪ, ಅಯ್ಯೋ ಅದು ಯಾರಿಗ ಹೊಡೆದ್ಬಿಟ್ಟು. ನೋಡಿ ಎಲ್ಲ ಹಣ್ಣು ಜೀವನ ಎಸಿತಾ ಇದ್ದಾರೆ ಮೇಲೆ ನೋಡ್ರಿ. ಅದು ಎಂಥದೋ ಬತಾಸು ಬತಾಸು ಅಂತ ಮಾರೋರು ಅವಾಗ. ಅಣ್ಣ ಬತಾಸ್ ಇದೆಯಾ? ಬತಾಸ್ ಮಾರಲ್ವಾ ಇವಾಗ? ಖಾಲಿ ಆಗೈತೆ. ಇತ್ತಾ? ಇಲ್ವಲ್ಲ ಅಣ್ಣ, ಎಲ್ಲಿ ನೋಡಿದ್ರೆ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟವೆ. ನಾವು ಅವಾಗ ಮಾರುವಾಗ ಅದೇ ನಮ್ಮ ಫೇಮಸ್. ನಾವು ಚಿಕ್ಕ ವಯಸ್ಸಲ್ಲಿ ಬರ್ತಾ ಇದ್ದೋ ಅವಾಗೆಲ್ಲ ತಿಂದ್ರೇನೆ ಮಜಾ.
ನೋಡಿ, ಒಳಗಡೆ ಹೋಗಕ್ಕಂತೂ ಆಗಲ್ಲ. ಇಲ್ಲಿ ನೋಡ್ರಿ, ಗೋಪುರ ದರ್ಶನ ಮಾಡ್ಕೊಳ್ಳಿ. ನೋಡಿ, ಹಣ್ಣು ಜಾವನ ಅಂತೆ, ಹಣ್ಣು ಜಾವನ. ಶ್ರೀರಂಗಪಟ್ಟಣದ ರಥಸಪ್ತಮಿ ಜಾತ್ರೆ ಆಲ್ಮೋಸ್ಟ್ ಮುಗಿತಾ ಬರ್ತಾ ಇದೆ. ಓಡ್ತಾ ಇದೀವಿ, ನೋಡೋಣ. ಎಲ್ಲಾನು ವಿಡಿಯೋ ಮಾಡಿದ್ದೀನಿ ಅಂತ ಅನ್ಕೋತೀನಿ. ನೋಡಿ, ತೇರ್ನ ಇವಾಗ ಎಳೀತಾ ಇದ್ದಾರೆ ನೋಡಿ. ಶ್ರೀರಂಗಪಟ್ಟಣದ ರಥಸಪ್ತಮಿ ಜಾತ್ರೆ. ನೋಡಿ, ತೇರ್ನ ಇವಾಗ ಎಳೀತಾ ಇದ್ದಾರೆ. ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ. ನೋಡ್ರಿ, ಇದೇ ತೇರು. ಮಧ್ಯಾಹ್ನ ಎರಡೂವರೆಗೆ ಕರೆಕ್ಟಾಗಿ ಹೊರಡುತ್ತೆ. ದೇವಸ್ಥಾನನ ಒಂದು ರೌಂಡ್ ಬರುತ್ತೆ.
ನೋಡಿ, ತೇರ್ ಮೇಲೆ ನೋಡಿ ಈ ಥರ ಗರುಡ ಹಾರಾಡುತ್ತೆ ಮೇಲ್ಗಡೆ, ಆವಾಗ ರಥನ ಎಳೀತಾರೆ.